ಎಲ್ಲರಿಗೂ ನಮಸ್ಕಾರ, ಸಕಡಾಂತೆ ನಮಸ್ಕಾರ. ಮಳೆಗಾಲ ಬಂತಂತ ಹೇಳಿದರೆ ಸಾಕು, ಊರು ಕೇರಿ ಬೀದಿ ತೋಡು ಕಾಡು ಮೇಡು ಎಲ್ಲಿ ನೀವು ಹೋದರೂ ಕೂಡ ಈ ಪತ್ರೊಡೆ ಎಲೆ ನಮಗೆ ಸಾಕಷ್ಟು ಯಥೇಚ್ಛ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಸೊ ಕೆಸುವಿನ ಎಲೆದು ನಾವು ಬರೀ ಪತ್ರೊಡೆ ಮಾತ್ರ ಅಲ್ಲ, ಇದರಿಂದ ವೆರೈಟಿ ಅಡುಗೆಯನ್ನು ಮಾಡ್ತೇವೆ ಜಿ ಎಸ್ ಪಿಯಲ್ಲಿ. ಅದು ಕೂಡ ಕೆಸುವಿನ ಎಲೆಯ ಸುಕ್ಕ ಏನಿದೆ ಅದು ಅದ್ಭುತವಾಗಿ ಆಗ್ತದೆ. ಇತ್ತೀಚೆಗಷ್ಟೇ ಹುಬ್ಬಳ್ಳಿಯ ನನ್ನ ರೂಪಕ್ಕ ಈ ಒಂದು ಕೆಸುವಿನ ಎಲೆಯ ಸುಕ್ಕವನ್ನು ಮಾಡಿದ್ರು, ಅದರ ವಿಡಿಯೋವನ್ನು ಕೂಡ ನನಗೆ ಕಳಿಸಿದ್ದಾರೆ. ಸೊ ಹಾಗೆ ನಾನೊಂದು ಕೆಸುವಿನ ಎಲೆ ಸುಕ್ಕವನ್ನು ಮಾಡಲಿಕ್ಕೆ ಇವತ್ತು ಶರತ್ ಪಚ್ಚಿಯ ಮನೆಗೆ ಬಂದು ಒಂದಷ್ಟು ಕೆಸುವಿನ ಎಲೆಗಳನ್ನು ಆರಿಸ್ಕೊಂಡಿದ್ದೇನೆ. ಸೂಪರ್ ಫ್ರೆಶ್ ಆಗಿದೆ. ಬನ್ನಿ ಇದನ್ನು ಹೇಗೆ ಮಾಡೋದಂತೇಳಿ ಹೇಳಿ ನೋಡುವ. ಹತ್ತು ಕಪ್ಪು ದಂಟಿನ ಕೆಸುವಿನ ಎಲೆ, ಅದೇ ರೀತಿ ಹತ್ತರಿಂದ ಹದಿನೈದು ಹಲಸಿನ ಬೀಜ, ಎರಡು ಮೂರು ಅಮಟೆಕಾಯಿ. ಓಕೆ, ಅದರ ನಂತರ ಇದನ್ನು ಚಂದ ಮಾಡಿ ಎಲೆ ಬೇರೆ ದಂಟು ಬೇರೆ ಮಾಡಿ ಕೊಚ್ಚಿಟ್ಕೊಳ್ಬೇಕು. ಅದೇ ರೀತಿ ಹಲಸಿನ ಬೀಜವನ್ನು ಜಜ್ಜಬೇಕು, ಅಮಟೆಕಾಯನ್ನು ಗುದ್ದಬೇಕು. ಅದೇ ರೀತಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದೇ ರೀತಿ ನೀರು, ಇದಿಷ್ಟನ್ನು ಮೇನ್ ತಗೊಳ್ಬೇಕು. ಅದರ ನಂತರ ಮಸಾಲೆಗೆ ಏನೇನು ಬೇಕು ಅಂತೇಳಿ ಹೇಳಿ ನೋಡ್ಕೊಳ್ಳುವ. ಅರ್ಧ ಗಡಿ ತೆಂಗಿನಕಾಯಿ, ಏಳೆಂಟು ಬ್ಯಾಡಗಿ ಮೆಣಸು, ಸ್ವಲ್ಪ ಹಳದಿ, ಎರಡು ಸ್ಪೂನ್ ಹಸಿ ಕೊತ್ತಂಬರಿ, ಅದೇ ರೀತಿ ಹನ್ನೆರಡರಿಂದ ಹದಿನೈದು ಬೆಳ್ಳುಳ್ಳಿ ಎಸಳು, ಮತ್ತು ಸ್ವಲ್ಪ ನೀರು. ಬೆಳ್ಳುಳ್ಳಿ ಎಸಳನ್ನು ಬಿಟ್ಟು ಫಸ್ಟಿಗೆ ಉಳಿದದನ್ನೆಲ್ಲ ತರಿತರಿಯಾಗಿ ರುಬ್ಬಿಟ್ಕೊಳ್ಬೇಕು. ಮತ್ತು ಬೆಳ್ಳುಳ್ಳಿ ಬೀಜವನ್ನು ಹಾಕಿ ಗರ್ ಗರ್ ಅಂತೇಳಿ ಹೇಳಿ ಎರಡು ಸುತ್ತು ತೆಗೆದರೆ ಸಾಕು. ತರಿ ತರಿಯಾಗಿ ಇರಲಿ ಇದು ಮಸಾಲೆ, ನಯ ಆಗೋದು ಬೇಡ. ಅದರ ನಂತರ ಒಂದು ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಬೇಕು, ಆಯಿತಾ. ಯಾವುದೇ ಅಡುಗೆ ಇರಲಿ, ಆ ಅಡುಗೆ ತುಂಬ ರುಚಿಯಾಗಬೇಕು ಅಂತೇಳಿ ಹೇಳಿದರೆ ನಾವು ತೆಂಗಿನ ಎಣ್ಣೆಯನ್ನು ಬಳಸಿದರೆ ಮಾತ್ರ ಒಳ್ಳೆಯದಾಗೋದು. ಹಾಗಾಗಿ ಪ್ರತಿಯೊಂದಕ್ಕೂ ನಾವು ಹಾಕುವಂಥದ್ದು ಹೆಚ್ಚಾಗಿ ತೆಂಗಿನ ಎಣ್ಣೆಯನ್ನೇ. ಸೊ ತೆಂಗಿನ ಎಣ್ಣೆಯನ್ನೇ ಹಾಕಿ ಆದಮೇಲೆ ಡೈರೆಕ್ಟಾಗಿ ಅದಕ್ಕೆ ನಾವು ತರಿತರಿಯಾಗಿ ಮಾಡಿಟ್ಕೊಂಡಂತಹ ಮಸಾಲೆಯನ್ನು ಹಾಕಿ ಚಂದ ಮಾಡಿ ಆ ಎಣ್ಣೆಯಲ್ಲೇ ಹುರಿದ್ಕೊಳ್ಳೋದು. ಅದರ ನಂತರ ಇದನ್ನೊಂದು ಎರಡು ಮೂರು ನಿಮಿಷ ಚಂದ ಮಾಡಿ ಹುರಿದಿಟ್ಕೊಂಡು ಹಸಿ ವಾಸನೆ ಹೋಗಿ ಆದಮೇಲೆ ಅದಕ್ಕೆ ಕೊಚ್ಚಿಟ್ಕೊಂಡಂತಹ ಎಲೆಗಳನ್ನು ಹಾಕಬೇಕು, ದಂಟನ್ನು ಹಾಕಬೇಕು. ಅದೇ ರೀತಿ ನೀರು ಒಂದು ಸ್ವಲ್ಪ ಹಾಕಿದರೆ ಸಾಕು, ಯಾಕಂತೇಳಿ ಹೇಳಿದರೆ ಮತ್ತೆ ಇದರದ್ದೇ ನೀರು ಹೆಚ್ಚಾಗಿ ಬಿಡ್ತದೆ, ಆದ ಕಾರಣ. ಅದರ ನಂತರ ಜಜ್ಜಿಟ್ಕೊಂಡಂತಹ ಹಲಸಿನ ಬೀಜ ಇರ್ಬೋದು, ಅದೇ ರೀತಿ ಅಮಟೆಕಾಯಿ ಇರ್ಬೋದು, ಅದನ್ನು ಕೂಡ ಅದರ ಮೇಲೆ ಹಾಕೋದು. ನಿಮ್ಮ ಹತ್ರ ಪಕ್ಕನಿಗೆ ಅಮಟೆಕಾಯಿ ಇಲ್ಲ, ಸಿಗುವುದಿಲ್ಲ ಅಂತೇಳಿ ಹೇಳಿದರೆ ಹುಳಿಯನ್ನು ಬಳಸ್ಬೋದು. ಆದರೆ ಈಗ ಮಳೆಗಾಲ ಆದ ಕಾರಣ ಇದೆಲ್ಲ ಯಥೇಚ್ಛವಾಗಿ ಎಲ್ಲ ಕಡೆ ಸಿಕ್ಕೇ ಸಿಗ್ತದೆ, ಹಾಗಾಗಿ ಅದೇ ಹಾಕಿದರೆ ಬೆಸ್ಟ್. ಮತ್ತು ಅದರ ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಹೌದಾ ಅಲ್ವಾ ಅಂತೇಳಿ ಹೇಳಿ ನೀರನ್ನು ಹಾಕಿದರೆ ಸಾಕು. ಅದಷ್ಟನ್ನು ಹಾಕಿ ಚೆಂದ ಮಾಡಿ ಬೇಯಿಸಲಿಕ್ಕೆ ಇಡೋದು. ಸಪೋಸ್ ನಿಮಗೆ ಈ ಕಾವಲಿಯಲ್ಲಿ ಮಾಡಲಿಕ್ಕೆ ಬೇಡ, ಕುಕ್ಕರಲ್ಲೇ ಮಾಡ್ತೇನೆ ಅಂತೇಳಿ ಹೇಳಿದರೆ ಬೇಗ ಆಗ್ತದೆ ಅಂತೇಳಿ ಹೇಳಿ ನೀವು ಬಯಸ್ಕೊಂಡ್ರೆ ಕುಕ್ಕರಲ್ಲಿ ಕೂಡ ಮಾಡ್ಬೋದು, ನೋ ಪ್ರಾಬ್ಲಮ್. ಈ ಕಾವಲಿಯಲ್ಲಿ ಮಾಡೋದಂತೇಳಿ ಹೇಳಿದರೆ ನೀವು ಸುಮಾರು ಅರ್ಧ ಗಂಟೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕಾಗ್ತದೆ. ಆಗಾಗ ಅದನ್ನು ಓಪನ್ ಮಾಡಿ ಸೌಟನ್ನು ಹಾಕಿ ಬೆರೆಸ್ತಾ ಇರಬೇಕಾಗ್ತದೆ. ಇಲ್ದಿದ್ರೆ ನೀವು ಕುಕ್ಕರಲ್ಲಿ ಡೈರೆಕ್ಟಾಗಿ ಮಾಡ್ತೀರಿ, ವಿಸಿಲನ್ನು ಕೂಗಿಸ್ಕೊಳ್ತೀರಿ ಅಂತೇಳಿ ಹೇಳಿದರೆ ಅದು ಓಕೆ. ಸೊ ನಿಮಗೆ ಹೇಗೆ ಕನ್ವೀನಿಯೆಂಟ್ ಉಂಟಾ ಅಥವಾ ನಿಮಗೆ ಯಾವ ರೀತಿ ಮಾಡಿದರೆ ಟೇಸ್ಟ್ ಅಂತೇಳಿ ಹೇಳಿ ಫೀಲ್ ಆಗ್ತದೆ ಆ ರೀತಿ ನೀವು ಮಾಡಿದರೆ ಆಗ್ತದೆ. ಬಟ್ ಒಂದು ವಿಷಯ, ಈ ಕಾವಲಿಯಲ್ಲಿ ಮಾಡಿದರೆ ಮಾತ್ರ ರುಚಿ ಬೆಸ್ಟ್ ಆಗಿರ್ತದೆ. ಸೊ ಆಯಿತು ನೋಡಿ, ಇಷ್ಟೇ ವಿಷಯ, ರೆಡಿ ಆಯಿತು ನಮ್ಮ ಕೆಸುವಿನೆಲೆಯ ಸುಕ್ಕ. ಇವತ್ತು ಯಾವುದೇ ಎಕ್ಸ್ಟ್ರಾ ಮಾತಿಲ್ಲ, ಕತೆ ಇಲ್ಲ, ನೇರವಾಗಿ ಅಡುಗೆಯ ವಿವರಣೆ. ಸೊ ವೈಟ್ ರೈಸ್, ದಾಳಿ ತೋವೆ ಹಾಗೂ ಕೆಸುವಿನ ಸುಕ್ಕ ರೆಡಿ ಆಗಿದೆ ಅಂತೇಳಿ ಹೇಳ್ತಾ ಅದ್ಭುತವಾದಂಥ ಈ ಅಡುಗೆಯನ್ನು ಕಲಿಸಿದಂತಹ ರೂಪಕ್ಕನ ಕೆಲವು ಮಾತುಗಳನ್ನು ಖಂಡಿತವಾಗಿ ಕೇಳೋಣ.
ಹಲೋ ಫ್ರೆಂಡ್ಸ್, ಇಂದು ನಮ್ಮ ಅಡುಗೆ ಕೋಣೆಯಲ್ಲಿ ತಯಾರಾದಂತಹ ನಮ್ಮ ಅತ್ತೆಯವರು ಹೇಳಿಕೊಟ್ಟ ಜಿ ಎಸ್ ಬಿ ಶೈಲಿಯ ಕೆಸುವಿನ ಎಲೆಯ ಸುಕ್ಕ ತಮಗೆಲ್ಲರಿಗೂ ಇಷ್ಟವಾಗಿರಬಹುದೆಂದು ಭಾವಿಸುತ್ತೇನೆ. ತಾವು ಖಂಡಿತವಾಗಿಯೂ ಒಮ್ಮೆ ಇದನ್ನು ಟ್ರೈ ಮಾಡಿ. ಇದು ರುಚಿಕರ ಅಷ್ಟೇ ಅಲ್ಲ, ಆರೋಗ್ಯಕ್ಕೂ ಒಳ್ಳೆಯದು ಎಂದು ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಸಕ್ಕಡಂಕೈ ನಮಸ್ಕಾರ.